ನ ತಾತೋ ನ ಮಾತಾ ನ ಭ್ರಾತಾ ನ ಬಂಧೋರ್ ನ ರೂಪಂ ನ ಜ್ಞಾನಂ ನ ಚಿಂತ್ಯಂ ನ ನಿತ್ಯಂ ನ ಯೋಗಂ ನ ಮಂತ್ರಂ ನ ತಂತ್ರಂ ನ ನಿತ್ಯಂ ಸಚ್ಚಿತ್ ಸ್ವರೂಪಂ ಮಂತ್ರಂ ಚ ಮಂತ್ರಂ ತ್ವಮೇವ ಮಾತಾ.
ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ.
ಗುರುದೇವ, ನನ್ನವರೆಂದು ಈ ಜಗತ್ತಿನಲ್ಲಿ ನನಗೆ ಯಾರೂ ಸಹ ಇಲ್ಲ. ತಾಯಿ ಇಲ್ಲ, ತಂದೆ ಇಲ್ಲ, ಅಣ್ಣ ತಮ್ಮಂದಿರಿಲ್ಲ, ಬಂಧುಗಳಿಲ್ಲ, ಸ್ನೇಹಿತರು ಸ್ವಜನರು ಸಹ ಇಲ್ಲ. ಅವರೆಲ್ಲ ಕೇವಲ ನಾಶವಾಗುವವರು ಮಾತ್ರವೇ. ಅವರೆಲ್ಲರೂ ಕೇವಲ ಪಶುವಿನಂತೆ ನನಗೆ ಜನ್ಮ ಕೊಟ್ಟಿದ್ದಾರೆ. ಅವರೆಲ್ಲರ ಜೀವನದಲ್ಲಿ ನನ್ನ ಜೀವನದೊಂದಿಗೆ ಯಾವುದೇ ಪ್ರಕಾರದ ಸಂಬಂಧವೂ ಇಲ್ಲ. ಅವರೆಲ್ಲರೂ ಪೂರ್ಣ ರೂಪದಲ್ಲಿ ಸ್ವಾರ್ಥಮಯರಾಗಿದ್ದಾರೆ. ನಾನು ನಾನು ಪುಷ್ಪಭರಿತವಾದ ಮರವೊಂದರ ರೆಂಬೆಯಿಂದ ಉದುರಿದಂತಹ ಪುಷ್ಪವಾಗಿದ್ದೇನೆ ಮತ್ತು ನನ್ನ ಪರಮ ಸೌಭಾಗ್ಯದಿಂದ ನಿಮ್ಮ ಚರಣಗಳ ಮೇಲೆಯೇ ಬಿದ್ದಿದ್ದೇನೆ. ನನಗೆ ಯಾವುದೇ ಪ್ರಕಾರದ ಸಾಧನೆಯೂ ಬರುವುದಿಲ್ಲ. ನನಗೆ ಯಾವುದೇ ಪ್ರಕಾರದ ಪೂಜೆ ಅರ್ಚನೆಗಳ ಜ್ಞಾನವಿಲ್ಲ. ನನಗೆ ಸರಿಯಾದ ಶಬ್ದಗಳಲ್ಲಿ ಮಂತ್ರಗಳನ್ನು ಉಚ್ಚರಿಸುವ ಪರಿಜ್ಞಾನವೂ ಸಹ ಇಲ್ಲ. ನಾನು ಕೇವಲ ಒಂದೇ ಒಂದು ಮಂತ್ರವನ್ನು ತಿಳಿದಿದ್ದೇನೆ. ನಾನು ಕೇವಲ ಒಂದೇ ಒಂದು ಕ್ರಿಯೆಯನ್ನು ತಿಳಿದಿದ್ದೇನೆ. ನಾನು ಕೇವಲ ಒಂದೇ ಒಂದು ಶಬ್ದವನ್ನು ತಿಳಿದಿದ್ದೇನೆ. ಆ ಶಬ್ದದ ಹೆಸರು ಸಚ್ಚಿದಾನಂದ ಎಂದು, ಆ ಮಂತ್ರದ ಹೆಸರು ಸಚ್ಚಿದಾನಂದ ಎಂದು, ಆ ಭಾವನೆಯ ಹೆಸರು ಸಚ್ಚಿದಾನಂದ ಎಂದು. ಮತ್ತು ನನಗೆ ವಿಶ್ವಾಸವಿದೆ, ನಾನು ಕೇವಲ ಈ ನಾಮಮಂತ್ರದಿಂದಲೇ ಈ ಭವಸಾಗರವನ್ನು ದಾಟಬಲ್ಲೆನೆಂದು, ಕೇವಲ ಈ ನಾಮಮಂತ್ರದಿಂದಲೇ ನಿಮ್ಮ ಶ್ರೀಚರಣಗಳಲ್ಲಿ ಸಮರ್ಪಿತನಾಗಬಲ್ಲೆನೆಂದು, ಕೇವಲ ಈ ನಾಮಮಂತ್ರದಿಂದಲೇ ನನ್ನ ಆತ್ಮವನ್ನು ಪರಮಾತ್ಮನೊಂದಿಗೆ ಲೀನಗೊಳಿಸಬಲ್ಲನೆಂದು ಪರಮಾತ್ಮನೊಂದಿಗೆ ಲೀನಗೊಳಿಸಬಲ್ಲೆನೆಂದು. ಆದ್ದರಿಂದಲೇ ನಾನು ಪೂರ್ಣತೆಯೊಂದಿಗೆ, ನನ್ನ ಈ ಎಲ್ಲ ಶಕ್ತಿಗಳೊಂದಿಗೆ, ನನ್ನ ಸಂಪೂರ್ಣ ಚೇತನದೊಂದಿಗೆ, ನನ್ನ ಶರೀರದ ರೋಮ ರೋಮಗಳಿಂದ, ಅಣು ಅಣುಗಳಿಂದ, ಕಣ ಕಣಗಳಿಂದ, ಜೀವನದ ಚಿಂತ್ಯ ಮತ್ತು ಅಚಿಂತ್ಯ ರೂಪಗಳೊಂದಿಗೆ ನಿಮ್ಮ ಚರಣಗಳಲ್ಲಿ ಭಕ್ತಿ ಭಾವನಿಂದ ನಿಮ್ಮ ಚರಣಗಳಲ್ಲಿ ಭಕ್ತಿಭಾವದಿಂದ ಪ್ರಣಾಮಗಳನ್ನು ಸಲ್ಲಿಸುತ್ತಿದ್ದೇನೆ.